ಸರ್, ಇದೊಂದು ಜೋಗಿ ಜನಪದದಲ್ಲಿ ಈಗ ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂಥ ಒಂದು ಹಾಡು.
ಹಾ.
ಹಾಡಂದ್ರೆ ಈಗ ತಾಯಿ ಮಗಳಿಗೆ ಕರ್ಕೊಂಬ ಅಂತ ಹೇಳ್ತಾಳೆ ಮಗನಿಗೆ.
ಹ್ಮ್.
ಆವಾಗ ಈ ಮಗ ಹೋಗಿ ತಂಗಿನ ಕರ್ಕೊಂಡ್ ಬರ್ಬೇಕಾದ್ರೆ ಅವಾಗ ಅರಣ್ಯದಲ್ಲಿ ಕಾಡಲ್ಲಿ ಆ ಚಿನ್ನ ಹಾಕೊಂಡಿರ್ತಾಳೆ ತಂಗಿ.
ಹ್ಮ್. ಹ್ಮ್.
ಈಗ ತಾಯಿ ಮನೆಗೆ ಬರ್ಬೇಕಂತ ಚಿನ್ನ ಹಾಕೊಂಡಿರ್ತಾಳೆ.
ಹಾ.
ಅದನ್ನ ಏನ್ ಮಾಡ್ತಾನೆ ಈ ಅಣ್ಣ ಬರ್ತಾ ಬರ್ತಾ ತಂಗಿ ಚಿನ್ನದ ಆಸೆಗೆ ಈಗ ಇವಂದು ಮದುವೆ ಆಗ್ಬೇಕು, ಇವನು ಮದುವೆ ಆಗಿರಲ್ಲ.
ಹಾ.
ಆಮೇಲೆ ಇವನಿಗೆ ಅವಳು ಹಾಕೊಂಡಿದ್ದು ಬಂಗಾರ ಒಡವೆ ಎಲ್ಲ ನೋಡಿ ಅದ್ರ ಮೇಲೆ ಆಸೆ ಆಗ್ಬಿಡತ್ತೈತೆ.
ಹ್ಮ್.
ಹಂಗಾಗಿ ಇದು ಹೇಗಾದ್ರೂ ಮಾಡಿ ನಾನು ತಗೊಬೇಕು ಅಂತೇಳಿ ಈಗ ಕಾಡಿನಲ್ಲಿ ಕರ್ಕೊಂಡ್ ಬರ್ತಾ ಬರ್ತಾ ಏನ್ ಮಾಡ್ತಾನೆ ಇವನು ಕೊಲ್ಲಿಕ್ಕೆ ಪ್ರಯತ್ನ ಪಡ್ತಾನೆ.
ಹಾ. ಹ್ಮ್.
ಆವಾಗ ಕೊಲ್ಲಿಕ್ಕೆ ಪ್ರಯತ್ನ ಪಟ್ಟು ಆದ್ರೂ ಕೂಡ ಅದು ಆಗೋದಿಲ್ಲ.
ಹ್ಮ್.
ಅದು ಯಾವ್ಯಾವುದೋ ರೀತಿಯಲ್ಲಿ ಆ ತಂಗಿನ ಮತ್ತೆ ಉಳಿಸ್ಬಿಡ್ತಾರೆ. ಆ ಥರದಲ್ಲಿ ಒಂದು ಲಾವಣಿ ಇದೆ, ಅದನ್ನ ಒಂದು ಹಾಡ್ತೀನಿ ತಕ್ಕ ಮಟ್ಟಿಗೆ.
ಲಾವಣಿ.
ಸಭ ಸಂತೋಷ ಕುಂತು ಕೇಳರೆ ಹೇಳೋರಿ ನಿಮಗಾರಿ, ಸಭ ಸಂತೋಷ ಕುಂತು ಕೇಳರೆ ಹೇಳೋರಿ ನಿಮಗಾರಿ, ಸಾರಂಶ ಸರಿಯಾಗಿ ಹೇಳುವೆ ಕೇಳುವ ಜನರಿಗಾರಿ, ಸಾರಂಶ ಸರಿಯಾಗಿ ಹೇಳುವೆ ಕೇಳುವ ಜನರಿಗಾರಿ. ಒಂದು ಊರಲ್ಲಿ ತಾಯಿ ಮಗ ತಂಗಿ ಇವರಿಗಾರಿ, ಒಂದು ಊರಲ್ಲಿ ತಾಯಿ ಮಗ ತಂಗಿ ಇವರಿಗಾರಿ. ವರ್ಷ ತುಂಬಿ ಅವರೇ ಮಾಡಕ ಲಗ್ನ ಪ್ರಾಯದ ಮಗಳಿಗಾರಿ, ವರ್ಷ ತುಂಬಿ ಅವರೇ ಮಾಡಕ ಲಗ್ನ ಪ್ರಾಯದ ಮಗಳಿಗಾರಿ. ದೂರ ದೇಶದಿಂದ ಊರು ಬಂದರು ಕೂಡಿ ಬಂದ್ರು ಬಳಗಾರಿ, ದೂರ ದೇಶದಿಂದ ಊರೇ ಬಂದರು ಕೂಡಿ ಬಂತು ಬಳಗಾರಿ. ಗೆಜ್ಜೆ ಟೀಕೆ ವಾಲಿಯ ಬುಗುಡಿ ಪಟ್ಟೆ ನಡೆದಾಗ ರೀ, ಗೆಜ್ಜೆ ಟೀಕೆ ವಾಲಿಯ ಬುಗುಡಿ ಪಟ್ಟೆ ನಡೆದಾಗ ರೀ. ನಾಗರ ಪಂಚಮಿ ಇರುವುದು ಸ್ವಾಮಿ ಹೆಣ್ಣು ಮಕ್ಕಳಿಗಾರಿ, ಗೌರಿ ಹಬ್ಬ ಇರುವುದು ಸ್ವಾಮಿ ಹೆಣ್ಣು ಮಕ್ಕಳಿಗಾರಿ. ನಿಮ್ಮ ತಂಗಿನ ಕರಕೊಂಡು ಬಾಹುಗ ಹಬ್ಬಕಾರಿ, ನಿಮ್ಮ ತಂಗಿನ ಕರಕೊಂಡು ಬಾಹುಗ ಹಬ್ಬಕಾರಿ. ಮಗಳಿನ ಆಸೆಗೆ ಬುತ್ತಿ ಕಟ್ಟಳು ತಾಯಿ ಆವಾಗಾರಿ, ಮಗಳಿನ ಆಸೆಗೆ ತಿಂಡಿ ಕಟ್ಟಳು ತಂಗಿ ಆವಾಗಾರಿ.
ಅಣ್ಣನೋರರಿ ಕರೆದು ಹೇಳತನು ತನ್ನ ತಂಗಿಗಾರಿ. ಹೋದ ವೇಳಕ ಭಾವ ಕುಳಿತಿದ ತನ್ನ ಜಗಲಿ ಮ್ಯಾಲಾರಿ. ಅಣ್ಣ ಹೇಳತಾನ ತಂಗಿ ಕೇಳ ನೋಡ ಈಗ ರೀ, ಅವ್ವ ಕಷಣನಗಾರಿ. ಖುಷಿಲಿಂದ ಹೇಳತಾನ ಗಂಡ ಹೋಗಿ ಬಾರಬೇಗ ರೀ. ಖುಷಿಲಿಂದ ಹೇಳತಾನ ಗಂಡ ಹೋಗಿ ಬಾರಬೇಗ ರೀ. ಗೆಜ್ಜೆ ಟೀಕಿವಾಲಿ ಬುಗುಡಿ ಪಟ್ಟೆ ನಡೆದಾಗ ರೀ. ತಂಗಿನ ಕರಕೊಂಡು ಹೋಗಿ ನಡೆದನ ಗುಡ್ಡ ಗೌವರಗಾರಿ. ಹೋಗುವ ವೇಳಕ ಕನ್ನಿ ಚಿನ್ನದ ಆಶೆ ಗಂಡ ಪ್ರಾಣ ಕೊಟ್ಟನೀಗ ರೀ.